ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ರಾಂಪುರ್ 92-93ನೇ ಸಾಲಿನ 7ನೇ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಂದ ಗುರುವಂದನ ಮತ್ತು ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಸಂಭ್ರಮದಿಂದ ಜರುಗಿತು. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಾಂಪುರ್ ನಗರದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡಿ ಗುರುವಂದನ ಹಾಗೂ ಸ್ನೇಹ ಸಮ್ಮೇಳನ ಈ ಕಾರ್ಯಕ್ರಮವನ್ನು ನಿವೃತ್ತ ಶಿಕ್ಷಕರು ಶ್ರೀ ಎಸ್.ಎಸ್. ಬಡಿಗೇರವರು ಕೂಡಿ ಜ್ಯೋತಿ ಬೆಳಗಿಸುವ ಮೂಲಕ ನಿವೃತ್ತ ಶಿಕ್ಷಕರು ಉದ್ಘಾಟಿಸಿದರು. ನಂತರ ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ನೆಚ್ಚಿನ ಗುರುಗಳಿಗೆ ಪುಷ್ಪ ನಮನ ಸಲ್ಲಿಸಿ ಅದ್ಧೂರಿಯಾಗಿ ಸ್ವಾಗತಿಸಿದರು. ನಂತರ ಗುರುಗಳಿಗೆ ಗೌರವಪೂರ್ವಕ ಸನ್ಮಾನ ಮಾಡಿ ನೆನಪಿನ ಕಾಣಿಕೆ ನೀಡಿದರು. ಅಜ್ಞಾನದ ಕತ್ತಲಿಂದ ಬೆಳಕು, ಜ್ಞಾನದ ಬೆಳಕು ನೀಡುವವರೇ ನಿಜವಾದ ಗುರುಗಳು. ನಮ್ಮ ಭವಿಷ್ಯವನ್ನು ರೂಪಿಸಿದ ಗುರುಗಳಿಗೆ ಒಂದಿಷ್ಟು ಗೌರವ ಸಮರ್ಪಿಸುವ ಸಲುವಾಗಿ ಹಮ್ಮಿಕೊಂಡಿರುವ ಗುರುವಂದನ ಮತ್ತು ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಶಾಲೆ ದಿನಗಳಲ್ಲಿ ಮರೆಯಲಾಗದ ಅನುಭವದ ಕ್ಷಣಗಳನ್ನು ನೆನಪಿಸಿಕೊಂಡು ಹಳೆಯ ವಿದ್ಯಾರ್ಥಿಗಳು, PUC, SSLC ವಿದ್ಯಾರ್ಥಿಗಳು ಕಾರ್ಯಕ್ರಮ ಮಾಡಿದರು. ಆದರೆ ವಿಶೇಷ ಅಂದರೆ 7ನೇ ತರಗತಿ ವಿದ್ಯಾರ್ಥಿಗಳು ಸ್ನೇಹ ಸಮ್ಮೇಳನ ಮಾಡುವುದು ಬಹಳ ಕಷ್ಟ. ಆದರೂ ಎಲ್ಲರೂ ನೆನಪಿಸಿಕೊಂಡು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ನಂತರ ಮಾಡಿದ ಎಲ್ಲ ಗುರುವಂದನ ಕಾರ್ಯಕ್ರಮ ಮೂಲಕ ಅಂದಿನ ಬಾಲ್ಯದ ಜೀವನ ಸವಿನೆನಪು ಮರಳಿಸುವ ಮೂಲಕ ಗುರುವಂದನವನ್ನು ಹಮ್ಮಿಕೊಂಡು ಇರುವುದು ನಮ್ಮ ಎಲ್ಲರ ಸುದಿನವೆಂದು ಹೇಳಬಹುದಾಗಿದೆ. ನಮ್ಮಿಂದ ಶಿಕ್ಷಣವನ್ನು ಪಡೆದು ಉನ್ನತ ಸ್ಥಾನಗಳನ್ನು ಪಡೆದಿರುವ ನೀವೆಲ್ಲ ನಾವು ಹೆಮ್ಮೆ ಪಡುವಂತೆ ಮಾಡಿದ್ದೀರಿ ಎಂದು ಮುಖ್ಯ ಶಿಕ್ಷಕರು ಶ್ರೀ ಎಸ್.ಎಸ್. ಬಡಿಗೇರ್ ಹೇಳಿದರು. ಉಪಸ್ಥಿತಿಯಲ್ಲಿ ಗುರುಗಳು ಶ್ರೀ ಎಚ್.ಎಸ್. ಮಾಚಕ್ನೂರ್, ಶ್ರೀ ಎಸ್.ಎಲ್. ರಾಟಿ, ಕೆ.ಎ. ನಾರಗೋಳ್, ಡಿ.ಎಲ್. ದಾನೋಡ್ಕರ್, ಗುರುಮಾತೆಯರು ಶ್ರೀಮತಿ ಎಸ್.ಎಸ್. ಬಡಿಗೇರ್, ಎಸ್.ಬಿ. ಕಂಟಿಮಠ್, ಎಸ್.ಎಂ. ಪೂಜಾರಿ ಮುಂಡಗನೂರು ಮತ್ತು ಎಸ್.ಎಂ. ಭಜಂತ್ರಿ ಗುರುಮಾತೆಯರು. ಇವರು ಈ ನಮ್ಮ ಎಚ್.ಎಸ್.ಪಿ. ರಾಂಪುರ್ ಮುಖ್ಯೋಪಾಧ್ಯಾಯ ನಿರ್ವಹಿಸುತ್ತಿರುವರು ಮತ್ತು ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಪ್ರಕಾಶ್ ಶಿರೋಡ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಕಲಿಸಿದಂಥ ಗುರುಗಳಿಗೆ ಮಾನ್ಯತೆಯನ್ನು ನೀಡಿ ಅವರ ಆಶೀರ್ವಾದ ಪಡಿಬೇಕು ಅನ್ನುವಂಥದ್ದು ಅವಲಂಬಿಸಿ ಅವರು ವಂದನೆ ಕಾರ್ಯಕ್ರಮ ಮಾಡಿದರು. ಅದೇ ಹೋಗು ಕೊಟ್ಟು ಎರಡನೇದಾಗಿ ಅವರು ವಿಜೃಂಭಣೆಯಿಂದ ಗುರುಗಳಿಗೆ ಸನ್ಮಾನ ಸಮಾರಂಭ ಮಾಡಿದರು, ವಂದನಾ ಕಾರ್ಯಕ್ರಮ ಮಾಡಿದರು. ಇದು ಮೂರನೇದಾಗಿ ಒಳ್ಳೆಯ ವಿಜೃಂಭಣೆಯಿಂದ ದೇವರು ಈ ಕಾರ್ಯಕ್ರಮಕ್ಕೆ ಮೇಘರಾಜ ಮಳೆ ಸುರಿಸಿದ, ಅದು ಶುಭ ಸಂತೋಷ. ಈ ಕಾರ್ಯಕ್ರಮ ಮೆರವಣಿಗೆ ಆಗುತ್ತ ಮೊದಲ ವರುಣ ದೇವ ಕೃಪಾ ಆಶೀರ್ವಾದ ನಿಮ್ಮೆಲ್ಲರಿಗೆ ಮಾಡಿದ. ಯಾಕಂದ್ರೆ ಈಗಿನ ಕಲಿಯುಗದೊಳಗೆ ಗುರು ಅನ್ನುವಂಥದ್ದು ಅರಿವು ಇಲ್ಲ. ಅಂಥದ್ರೊಳಗೆ ನೀವು ಅರಿವಿನಲ್ಲಿ ಇದ್ದು ನಿಮ್ಮೆಲ್ಲರಿಗೂ ಗುರುವಿನ ನೆನಪಾಗಿ ನೀವು ಮಕ್ಕಳು ಮೊಮ್ಮಕ್ಕಳಾಗ್ಯಾವ ಅಂತ ದೊಡ್ಡವರಾಗಿ 30-35 ವರ್ಷದವರು ಆಗಿ ಈ ಗುರುವಿನ ನೆನಪಾಗಿಸಿಂದ ಅವು ಆಗಿನ ಈ ಅನಿಸಿಕೆ ಈಗ ನೆನಪು ಮಾಡಿಕೊಂಡಿಸಿಂದ ನಮಗೆ ಸನ್ಮಾನ ಸಮಾರಂಭಗಳ ಪಾಲ್ಗೊಳ್ಳ.